ಚಿತ್ತಲ್ ಪತ್ತಲ್ ಅಲ್ಲ, ಇವಾಗ ಇಲ್ಲಿ ನಾವು ಚಿತ್ತಲ್ ಪತ್ತಲ್ ಹಾಕ್ತೀವಿ.
ಅದೇ ಮತ್ತ ಅವಾಗ ಹೇಳಿದ್ವಿ.
ಸದ್ಯ ಹೆಂಗ ಸಿಂಗಲ್ ರೋಡ್ನಾಗ ಆಗ್ಲಿಲ್ಲಪ್ಪ.
ಸ್ವಾಗತಂ ಸುಸ್ವಾಗತಂ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಆಂಟಿ ಹೋಟ್ಲ್ ಹತ್ರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಲ್ಕು ಗಂಟೆ ಆಯ್ತು ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ. ನಾಲ್ಕು ಗಂಟೆಗೆ ಮಕ್ಕಂಡು ಎಂಟು ಗಂಟೆಗೆ ಎದ್ದು ಹೊರಟಿದೀವಿ ನೋಡಿ. ಇಷ್ಟು ಬೇಗ ಎದ್ದೇಳ್ತಿದ್ದಿಲ್ಲ ನಾನು, ಲೇಟಾಗಿ ಹೋಗ್ತಿದ್ದು. ಮನೆಗೆ ಹೋಗೋ ಅರ್ಜೆಂಟ್ ಗುರು, ಹಬ್ಬಕ್ಕೆ ಹಂಗಾಗಿ ಹೊರಟಿರೋದು. ಅದಕ್ಕೆ ಕಣ್ಣೆಲ್ಲ ಕೆಂಪಗೆ ಹೆಂಗಾಗ್ಬಿಟ್ಟಿದಾವ ನೋಡಿ. ಅರ್ಕ ಬಚ್ಚ ಅರ್ಕಚ್ ನಿದ್ದೆ ಆದ್ರೆ ಹಿಂಗೆ ಆಗದ್ ನನಗೆ. ಇವಾಗ ಹೋಗ್ತಿರೋದು ಈ ರೋಡ್ನಾಗ ಇನ್ನ ಅನ ಇದು ಮಾಮೂಲಿ ರೋಡ್ನಾಗ ಗಾಡಿ ಬಿಡಲ್ಲಂತೆ. ಬಿಡ್ತಾರೆ ದುಡ್ಡು ಕೊಟ್ಟು, ದುಡ್ಡು ಇಸ್ಕೊಂಡು. ಆದ್ರೆ ರಾತ್ರಿ ಒಂಬತ್ತು ಗಂಟೆ ಮೇಲಂತೆ. ಒಂಬತ್ತು ಗಂಟೆವರೆಗೆ ಕಾಯೋದ್ ಬೇಡ ನಾವು. ಅಲೆಪಾಟ್ ಹೋಗಿ ಅಲ್ಲಿಂದ ಸೀದಾ ನಗರಿಗೆ ಹೋಗ್ತದ್ದು ರೋಡು. ಹಂಗ್ ಹೋಗೋಣ ಗುರು. ಮುಂದಕ್ಕೆ ಲೋಡೇ ಇಲ್ಲ ಗಾಡಿ. ಟರ್ನ್ ಹೊಡೆದ್ರೆ ಹಂಗೆ ಹೋಗ್ತೈತೆ. ಇವನಿಗೆ ಎಷ್ಟು ಅರ್ಜೆಂಟ್ ಐತ್ ನೋಡಿ ಸಾಯಕ್ಕೆ. ಆ ಅಯ್ಯೋಕೆ ನನ್ ಮಗ ಗಾಡಿ ಟರ್ನ್ ಹೊಡಿತಾ ಇದ್ನ, ಹಂಗಾದ್ರೆ ಹೋಗ್ತಾ ಇದ್ದಾನೆ. ಇವಾಗ ಹೋದ ಹಿಂದೆ ಮೂರುವರೆ ಟನ್ ಹಾಕ್ಬಿಟ್ಟಿದಾರೆ, ಹಿಂದಕ್ ಮಾಲ್ ಜಾಸ್ತಿ ಆಗ್ಬಿಟ್ಟತೆ. ಆ ಬಾಕ್ಸ್ ಎತ್ತಿ ಮುಂದಕ್ಕೆ ಇಡಕ್ ಆಗಲ್ಲ ನಮ್ಗೆ. ಏನ್ ಮಾಡ್ತೀರಾ, ಹೋಗ್ತಾ ಇರೋದು ಇವಾಗ. ಘಾಟ್ನಾಗ ಜಾಮ್ ಆದೆ ಆಗ್ತಿರ್ತತೆ. ಇದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗೋದೆ. ಎರಡ್ ಗಾಡಿ ಇದಾವ ಜೊತೆಗೆ. ಇವತ್ ರಾತ್ರಿ ಎಲ್ಲಿಗನ್ನ ಆಗ್ತತೆ ಅಲ್ಲಿಗನ್ನ ಓಡ್ಸೋದು ನೋಡೋದು. ಚಿಂಬುರ್ಣಿ ಇಲ್ಲ ಬಿಜಾಪುರ್ಗೆ ಹೋಗೋದು. ಒಟ್ಟು ನಾಳೆ ರಾತ್ರಿ ಆ ನಾಳೆ ಸಾಯಂಕಾಲದಷ್ಟೊತ್ತಿಗೆ ಊರ್ ಮುಟ್ಟೋದು. ಇವನ್ ಯಾರು ಗುರು ಇಲ್ಲಿ ಹೋಗ್ತ ಹಿಂಗ್ ಬರ್ತಾನ ಆಟ ಗುರು. ನಾನು ಎಷ್ಟು ಗ್ರೀಸ್ ಹೊಡ್ಸಿದ್ರು ಕಿರಿ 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 ಅಂತ ಸೌಂಡ್ ಮಾಡ್ತತೆ. ಖಾಲಿ ಗಾಡೆ ಗ್ರೀಸ್ ಹೊಡ್ಸಿದೀನಿ, ಲೋಡ್ ಗಾಡೆಗೆ ಹೊಡ್ಸಿದೀನಿ, ಹಂಗಾದ್ರೆ ಸೌಂಡ್ ಮಾಡ್ತತೆ. ನಾನು ಹೋಗ್ತಿದ್ದೆ ಗುರು, ನಾನು ಅಡ್ಡ ಬಂದ ಶಿವ ಗ್ರೂಪ್ಸ್ ಅಂತೆ. ಇದು ಟೆಂಪೋದನ್ನು. ಇವ್ರು ಹೋಗೋದೇ ಇಲ್ಲ ಗುರು ಇಲ್ಲಿ ಟೆಂಪೋ ಗಾಡಿಯವ್ರು ಮಾತ್ರ. ಬನ್ನಿ ಮುಂದೆ ಹೋಗಿ ಸಿಗ ನೋಡ್ ಗುರು. ರೋಡ್ ಎಷ್ಟು ಗುಂಡಿ ಬಿದ್ದಿದಾವೆ. ಈ ಗುಂಡಾಗೆ ಹೋಗ್ಬೇಕು ಖಾಲಿ ಲೋಡ್ ಮಾಡ್ಕೊಂಡು ನಾವು. ಏನ್ ಮಾಡ್ತೀರಾ, ಇಲ್ಲೇ ಓಡಾಡ್ಬೇಕು ಹೋಗ್ತಾ ಬರ್ತಾ. ಇಲ್ಲಾಂದ್ರೆ ಬೊಂಬೈ ಮೇಲೆ ಹೋಗ್ಬೇಕಾಗ್ತದ ನಾವು. ನಮಿಗೂ ಬೊಂಬೈಗೂ ಆಗಲ್ಲ, ಅದಕ್ಕೆ ನಾವ್ ಇಲ್ಲೇ ಓಡಾಡೋದು. ನಾವ್ ಈ ಕಡೆಯಿಂದ ಮಾರ್ಬಲ್ ತಗೊಂಡೋದ್ರೆ ಇವ್ರು ಆ ಕಡೆಯಿಂದ ತಗೊಂಬರ್ತಾ ಇದಾರೆ. ಬೆಂಗಳೂರು ಗಾಡಿ ನೋಡಿ ಅದು. ಅವ್ರು ಆ ಕಡೆಯಿಂದ ತುಂಬ್ಕೆ ಬರ್ತಾರೆ, ನಾವ್ ಈ ಕಡೆಯಿಂದ ಹೋಗ್ತಿದೀವಿ. ಮೋಸ್ಟ್ಲಿ ಅಹಮದಾಬಾದ್ ಹೋಗ್ತಿರ್ಬೋದೇನೋ ಅದು. ನಮ್ ಕಡೆ ಸಿಗೋ ಮಾರ್ಬಲ್ ಇಲ್ಲಿ ಸಿಗಲ್ಲ, ಇಲ್ಲಿ ಸಿಗೋ ಮಾರ್ಬಲ್ ನಮ್ ಕಡೆ ಸಿಗಲ್ಲ. ಇವ್ನ್ ಯಾರು ಅಪ್ಪನಾಗ ಹೋಗಂಗಿಲ್ಲ ಗುರು, ದಳೆ ತಿಕ್ಕಿ ಆಡ್ತದಾನೆ ಹತ್ತಿಸ್ದಂಗೆ ನೋಡಿ.
ನಮ್ ಗಾಡಿನ ಏನನ್ನ ನಿಲ್ಲಿಸ್ತಾನೆ ಇವನ್ ಅಪ್ಪನಿಗೆ. ಅದ್ರಾಗ ಈ ಬೈಕ್ನರ್ ಕಾಟ ಒಂದು, ಬೈಕ್ನರು ಕಾರ್ನರ್ ಸಣ್ಣಗ್ ಸಾಯ್ತಿರ್ತಾರ ಲೆಫ್ಟ್ ಸೈಡಿಗೆ. ಇದು ಯಾವ್ದೋ ಪಾಪ ಆ, ಗುಜರಾತ್ ಗಾಡಿ ಬ್ಲೇಡ್ ಕಟ್ ಆದಂಗ ಐತೆ, ಹೌಸಿಂಗ್ ಕ್ರಾಸ್ ಆಗ್ಬಿಟ್ಟತೆ. ಹ್ಮ್ ಹೌಸಿಂಗ್ ಕ್ರಾಸ್ ಆಗೈತೆ, ಬ್ಲೇಡ್ ಕಟ್ ಆಗೈತೆ ಗುರು. ಹಂಗೆ ಬಂದಿದ್ದಾನ ಮ್ಯಾಲ. ಇನ್ನೊಂಚೂರು ಮುಂದಕ್ಕೆ ಬಂದ್ ಸೈಡ್ಗೆ ಹಾಕಿದ್ರೆ ಆಗಿತ್ತು ಗುರು. ನಮ್ ಮುಂದೆ ಹೋಗ್ತಿದೆ ನೋಡಿ. ಇದು ಸಿ ಎನ್ ಜಿ ಗಾಡಿ, ದಮ್ಮೇ ಇಲ್ಲ ಇದ್ರಾಗೆ. ಅಪ್ಪನಾಗ ಹತ್ತಕ್ಕೆ ದಮ್ ಕತ್ ಸತ್ತೋಗ್ಬಿಟ್ಟತೆ. ಇವ್ರಿಗೆ ಭಾರಿ ಅರ್ಜೆಂಟ್ ಐತ್ ಸಾಯಕ್ಕೆ ಕಾರ ಮೂವರು. ಈ ಸಿ ಎನ್ ಜಿ ಗಾಡಿಗೆ ದಮ್ಮೇ ಇಲ್ಲ ಗುರು, ಅಪ್ಪನಾಗ ಸಾಯ್ತೈತೆ ಹತ್ತಕ್ಕೆ. ಏನ್ ಅಲ್ಲೆಲ್ಲ ಇವನೇನ್ ಗುರು ಹಿಂಗ್ ಬರ್ತಾನೆ? ಇದ್ರಾಗೆ ಎಲ್ಲ ದುಂಡ್ಗ್ ಹಾಕಿದ್ರೂನು ಹನ್ನೆರಡು ಹದ್ಮೂರು ಟನ್ ಮಾಲ್ ಇರಲ್ಲ. ಅದ್ರಾಗ ಟಾಟಾ ಗಾಡಿ ಬೇರೆ. ಅಪ್ಪನಾಗ ಹೆಂಗ್ ಹತ್ತೋಗ್ಬೇಕು? ಟೆನ್ ವೀಲ್ ಹತ್ತೋಗಂಗಿಲ್ಲ. ಅಪ್ಪನಾಗ ಸುಮ್ನೆ ಅಳ್ತಿದಾನೆ ಅಲ್ಲಿಂದನು. ಓವರ್ಟೇಕ್ ಮಾಡೋಣ ಅಂದ್ರೆ ಹಗ್ಲೆಲ್ಲ ಗಾ ಗಾಡಿ ಬರ್ತದವೆ, ಸೆಂಟರ್ ರೋಡಿಗೆ ಬರ್ತದಾನ, ಬರೇ ಸೈಡ್ಗೆ ಸೈಡ್ ಬಿಡ್ದಂಗೆ ನಿನ್ಗೆ ಅಡ್ಡ ಹಾಕ್ಸ್ಕೊಂತಾನೆ ಹಿಂಗೆ ಮಾಡಿದ್ರೆ. ಇವಾಗ ಹೊಲ್ಟಿ ನೋಡ್ ಗುರು, ಸಿ ಎನ್ ಜಿ ಅಂತ ಹೆಂಗ್ ಕಂಡು ಹಿಡ್ದೆ ಅಂದ್ರೆ, ರೈಟ್ ಸೈಡಿಗೆ ಡೀಸೆಲ್ ಟ್ಯಾಂಕ್ ಬದಲು C N G tank fit tank fitted ಮಾಡ್ಸಿದಾನೆ. Mostly Delhi ಒಳಗ್ ಓಡಾಡೋ ಗಾಡಿ ಇರ್ಬೇಕೇನೋ, ಅದಕ್ಕೆ ಮಾಡ್ಸಿದ್ದಾರೆ. ನಮ್ ಹಿಂದೆ ಈ ಕ್ಯಾಂಟ್ರಿ ಗಾಡಿಯವ್ರು ಸುಮ್ನೆ ಅವಸರದಾಗ ಸಾಯ್ತಿದ್ದಾರೆ. ಇವತ್ತು ದೀಪಾವಳಿ ಅಮಾಸೆ ಬೇರೆ ಐತೆ, ಎಲ್ಲೆಲ್ಲಿ ಪೂಜೆ ಮಾಡಿಲ್ಲ, ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕೆಲ್ಲ ನಾವು ಹುಷಾರಾಗಿ. ಬನ್ನಿ ಮುಂದಾಗ ಸಿಗನ್ ಘಾಟಲ್ಲಿ. ಇನ್ನ ಅಲ್ಲೇ ರಂಕ್ಲೈತೆ ಏನೋ ಬರ್ಬೇಕಾದ್ರೆ ರೋಡ್ ಬೇರೆ ಮಾಡಾರ ರಾತ್ರಿ ಅಲ್ಲಿ. ಇವಾಗ ಎಲ್ಲಿವರೆಗೂ ಆಗೈತ ನೋಡೋಣ ಬನ್ನಿ ಹೋಗಿ. ಗುರು, ಈ ಟರ್ನಿಂಗ್ ಅಲ್ಲಿ ಬರೀ ಬೇರೆ ಸ್ಟೇಟಿನ ಗಾಡಿ ನೋಡ್ತಿದ್ವಿ, ಮಹಾರಾಷ್ಟ್ರಾಗ ಮತ್ತೆ ಟಿ ಎನ್ ಗಾಡಿಗಳು. ಇವಾಗ ಕರ್ನಾಟಕ ಗಾಡಿ ತೋರಿಸ್ತಾ ಇದೀನಿ ನೋಡಿ, ಬೆಂಗಳೂರು ಗಾಡಿ ರಾಜಧಾನಿ. ಹ್ಮ್, ರಾಜಧಾನಿ ಗಾಡಿ ಸ್ಕ್ರಾಪ್ ಗಾಡಿ ಗುರು, ಹೆಂಗ್ ಪಲ್ಟಿ ಹೊಡ್ದತ್ ನೋಡಿ. ಎಬ್ರಿಸ್ ನಿಲ್ಸಿದಾರೆ, ವಾಪಸ್ ಬರ್ಬೇಕಷ್ಟೇ ಗಾಡಿ. ಏನ್ ಲೋಡ್ ಅಂತ ಗೊತ್ತಿಲ್ಲ, ಇವರೇ ಡ್ರೈವರ್ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಬಿದ್ದತ್ ನೋಡು ಗುರು, ನಾನು ಇಲ್ಲಿ ನೋಡ್ಕೊಂಡ್ ರೈಟ್ ಹೋಗ್ತಾ ಇದ್ನಿ, ಅಲ್ಲೆಲ್ಲ ಬಿದ್ದತ್ತಲ್ಲ ಅದೇ ಲೋಡು. ಏನೋ ಗೊತ್ತಿಲ್ಲ, ಅದು ಸ್ಟೀಲಿಂದು. ಅಂದ್ರೆ ಡೌನ್ ಅಲ್ಲಿ ಕಂಟ್ರೋಲ್ ಸಿಕ್ಕಿಲ್ಲ ಗಾಡಿ, ಹಂಗೆ ಬಂದು ಸೀದಾ ಹೊಲಕ್ಕೆ ಉಳ್ಸಿದಾರೆ ಅಷ್ಟೇ ನೋಡಿ, ಅಷ್ಟೇ ಆಗಿರೋದು. ಇದು ಸೈಡ್ಗೆ ಹಾಕಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ ನೋಡಿ. ಟೊಮೊಟೊ ಬಾತು, ಟೊಮೊಟೊ ಬಾತು ಯಾವ್ದೋ ಒಂದು ಕುಷ್ಕನ್ನ ಯಾವ್ದೋ ಒಂದು ಹೆಸ್ರು ನಾವೇ ಇಟ್ಕೊಂಡು ಉಣ್ಣೋದ, ಒಟ್ಟು ರೈಸ್ ಅಷ್ಟೇ. ಹೊಟ್ಟೆ ಹಸ್ದ್ಬಿಟ್ಟಿತ್ತು, ವಡಪಾವ್ ಯಾರು ತಿಂತಾರ ಅಂತೇಳಿ ಸೈಡ್ಗೆ ಹಾಕ್ಬಿಟ್ಟೆ. ಫಸ್ಟ್ ಅಡಿಗೆ ಮಾಡೋಣ ಬರ್ರಿ ಅಂತೇಳಿ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡಿ ಹೋಗ್ತಾ ಇರೋದು ನೋಡಿ. ಸಿಗನ್ ಬನ್ನಿ ಊಟ ಮಾಡಿದ್ಮೇಲೆ. ಊಟ ಆಯ್ತು, ಇವಾಗ ಹೊರಡ್ತಾ ಇರೋದೆ. ಒಂದ್ಸಲಿ ನಮ್ ಗಾಡಿ ಟೈರ್ ರೌಂಡ್ ಮಾಡ್ಕ ಹೊಡ್ಕೊಂಬೋಗಲ್ಲಿ, ಟೈರ್ನಾಗ ಕಲ್ಪಲ್ಲಿ ಇದ್ರೆ ತಕೊಂಬ.
ಯಾಕಂದ್ರೆ ಕಚ್ಚಾ ರೋಡ್ನಾಗ ಬಂದಿವಿ, ಟೈರ್ನಾಗ ಎಲ್ಲ ಕಲ್ ಸಿಕ್ಕಂಡ್ರೆ ಯಾಕೆ ಸುಮ್ನೆ. ಮೊದ್ಲೇ ದೀಪಾವಳಿ ಬೇರೆ ಹತ್ರಕ್ ಬಂದತೆ. ದೀಪಾವಳಿ ಹಬ್ಬಕ್ಕಿನ್ನ ಮುಂದ್ಗಡೆನೆ ಎರಡ್ ಪಟಾಕಿ ಯಾರಿದಾವೆ, ಮೂರ್ ಟೈರ್ ಪಟಾಕಿ ಯಾರಿದಾವೆ, ಮತ್ತೆ ಯಾಕಂತೇಳಿ ಬೇಗ ಬೇಗ ಹೊರಡೋದೆ. ಇವಾಗ ನೋಡಿ ಊಟ ಮಾಡ್ಕೊಂಡು ಹೊರಟಿವಿ. ರಾಂಗ್ ಸೈಡಿಗೆ ಗಾಡಿ ನಿಲ್ಸಿದ್ದು ಯಾಕಂದ್ರೆ ಇಲ್ಲೆಲ್ಲಿ ಒಂದು ಮರ ಗಿಡ ಮರ ಇರ್ಲಿಲ್ಲ, ಎದುರು ಬಿಸಿಲು ಹೊಡಿಯೋದು, ಇಲ್ಲೊಂದು ಮರ ಇತ್ತು ಅಂತೇಳಿ ರಾಂಗ್ ಸೈಡಿಗೆ ನಿಲ್ಸಿದೀವಿ. ಫುಲ್ ಇದು ವೈಟ್ ಪಟ್ಟಿ ಬಿಟ್ಟೆ ನಿಲ್ಸಿರೋದು. ಇಲ್ಲೇನ್ ತೊಂದ್ರೆ ಇಲ್ಲ, ಗಾಡಿ ಕಮ್ಮಿ ಓಡಾಡ್ತಿದಾವೆ, ಅದಕ್ಕೆ ನಿಲ್ಸಿದ್ದು. ಇವಾಗ ಊಟ ಆಯ್ತು, ಹೊರಡೋದೆ ನೋಡಿ. ಅಷ್ಟು ಗುರು ಪೇಟ್ ಘಾಟಿಗೆ ಬಂದೆ ನೋಡಿ. ಫಸ್ಟ್ ಘಾಟು ಆ ಕಡೆ ಬರೋದು ಕರಂಜಲಿ ಘಾಟ್ ಅಂತ ಅಂತಾರೆ, ಅದ್ನೇನಂತಾರ ಗೊತ್ತಿಲ್ಲ, ನಾವೇ ಹೆಸರು ಇಟ್ಕೊಂಡ್ರೆ ಅದ್ ಕರಂಜಲಿ ಘಾಟ್ ಅಂತೇಳಿ. ಘಾಟ್ನಾಗ ನೋಡ್ಬಿಟ್ರೆ, ರೋಡ್ ನೋಡ್ಬಿಟ್ರೆ ಕಣ್ಣಾಗ ರಕ್ತ ಬರ್ತದ ಗುರು, ಹಂಗೈದ ಹಂಗೈತ್ ರೋಡು. ಇಲ್ಲಿ ಘಾಟ್ನಾಗ ಒಂಚೂರು ಡಾಂಬರ್ ರೋಡ್ ಸಿ ಸಿ ರೋಡ್ ಮಾಡ್ಬಿಟ್ಟಿದ್ರೆ ಗುಂಡಿ ಬೀಳ್ತಿದ್ದಿಲ್ಲ. ಏನ್ ಜಾಸ್ತಿ ಏನಿಲ್ಲ, ಒಂದ್ ಮೂರ್ ಟರ್ನಿಂಗ್ ಇಳಿದೋದ್ರೆ ಹಾಗೆ ಹೋತು. ಇಲ್ಲಿ ವ್ಯೂ ಮಾತ್ರ, ವ್ಯೂ ಪಾಯಿಂಟ್ ಸಖತ್ತಾಗೈತೆ. ಇದೊಂದೇ ನೋಡಕ್ ಚೆನ್ನಾಗೆ, ಇಲ್ಲೊಂದು ಅಲ್ಲೊಂದು. ಆ ಕಡೆ ಐತಲ್ಲ ಲಾಸ್ಟ್ ಘಾಟು, ಕರ್ಪಡ ಘಾಟು, ಅದಂತೂ ಭಯಂಕರ ಘಾಟು. ಅಂದ್ರೆ ಡೌನ್ ಭಾರಿ ಆಕ್ಸಿಡೆಂಟ್ ಆಗ್ತವೆ. ನಾನು ಆ ಘಾಟ್ನಾಗ ನೋಡಿದಷ್ಟು ಆಕ್ಸಿಡೆಂಟ್ಗಳು ಎಲ್ಲೆಲ್ಲಿ ನೋಡಿಲ್ಲ, ಯಾವ ಘಾಟ್ನಾಗ ನೋಡಿಲ್ಲ ಅಷ್ಟು ಆಕ್ಸಿಡೆಂಟ್ಗಳು. ನೋಡ್ಗುರು ಇಲ್ಲಿ ಟರ್ನಿಂಗ್ನಾಗೆ ರೋಡೇ ಇಲ್ಲ, ಅಷ್ಟಕ್ಕೊಂದ್ ಜಾಗ ಇದ್ರು ಹಾರನ್ ಹೊಡಿತಾರೆ ಬೈಕ್ನವರು. ಅದ್ನೇನೋ ಫ್ಲೈಟ್ ಅನ್ಕೊಂಡ್ರೇನೋ ಗೊತ್ತಿಲ್ಲ. ಕಲ್ಲಿದಾವೆ, ಕಲ್ಲು ಹುಷಾರು, ಟೈರ್ಗೆಲ್ಲ ಹೊಡಿಬೇಡ ನೋಡು. ಮೊನ್ನೆ ಪಟಾಕಿ ಯಾರಿದಾವೆ ಎಲ್ ಟೈರು, ತಿರ್ಗಿ ಎಲ್ಲ ಪಟಾಕಿ ಯಾರಿಗಿರಿತ್ತು. ನಮ್ ಸಾವ್ಕಾರನ ಹತ್ರ ಮೊದ್ಲೇ ದುಡ್ಡಿಲ್ಲ, ನಿನ್ನಿನ್ನ ಕಂತ್ ಕಟ್ಟಿದಾನೆ. ಒಂಚೂರು ಹುಷಾರಾಗೆ ಊರು ಮುಟ್ಸು, ಆಮೇಲೆ ಬೆಂಗಳೂರು ಖಾಲಿ ಮಾಡಿ ಬಂದ್ಮೇಲೆ ಹೊಸ ಟೈರ್ ಹಾಕ್ತೀನಿ ಅಂತ ಹೇಳಿದಾರೆ ನಮ್ಮ ಓನರು. ಎರಡು ಬೇಕಾಗಿತ್ತು, ಇವಾಗ ಮೂರ್ ಬೇಕು. ನೋಡೋಣ, ಇಲ್ಲಿ ಯಾವ್ದೋ ಒಂದ್ ಗಾಡಿ ಬೇರೆ ಕೆಟ್ಟ ನಿಂತತೆ. ಹಿಂಗ್ ಕೆಟ್ಟ ನಿಂತಾಗೆ ಗುರು ಜಾಮ್ ಆಗೋದು. ಯಾಕೋ ಗಾಡಿಗಳೇ ಇಲ್ಲ ರೋಡಲ್ಲಿ. ಯಾಕಿಲ್ಲ ಅಂದ್ರೆ ಎಲ್ಲ ದೀಪಾವಳಿ ಹಬ್ಬಕ್ಕೆ ಮನೆಗೆ ಹೋಗಿದ್ದಾರೆ, ಹೋಗ್ತಾ ಇದಾರೆ. ಇನ್ನೊಂದೇನಂದ್ರೆ ಈ ರೋಡು ಹದ್ಮೂರನೇ ತಾರೀಕಿಗೆ ಬಂದ್ ಮಾಡ್ತೀವಿ ಅಂತೇಳಿ ನೋಟಿಫಿಕೇಶನ್ ಬಂದಿತ್ತು. ನಾವು ಹಂಗೆ ತಿಳ್ಕೊಂಡಿದ್ವಿ, ಆಮೇಲೆ ಗೊತ್ತಾಯ್ತು ಇದನ್ ಬಂದ್ ಮಾಡಲ್ಲ, ಅಷ್ಟೇ ಕೆಲಸ ಮಾಡಿ ಕೈ ಬಿಡ್ತಾರಂತೇಳಿ. ಹಂಗಾಗಿ ಗ್ರೂಪ್ಗಳಿಗೆಲ್ಲ ನೋಟಿಫಿಕೇಶನ್ ಹೋಗಿರ್ತಾವಲ್ಲ, ಅದಕ್ಕೆ ಗಾಡಿ ಬರೋ ಕಮ್ಮಿ ಆಗಿದ್ದಾವೆ. ಏನು ಇಲ್ಲಿ ನಾಸಿ ನಾಸಿಕ್ ಗಾಡಿ ಅವರೆಲ್ಲ ಬರ್ತಿದಾವೆ, ನಾವು ಇಲ್ಲೇ ಬಂದ್ವಿ. ಈ ನಗರಿಂದ ನಾವು ನಾಸಿಕಿಂದ ನಗರಿಗೆ ಹೋಗೋ ರೋಡ್ ಬೇರೆ ಬಂದೈತ್ ಗುರು, ಅದನ್ನ ಏನ್ ಮಾಡ್ಬೇಕು ಇನ್ನೂ ಗೊತ್ತಿಲ್ಲ. ನೋಡೋಣ ಬನ್ನಿ, ಫಸ್ಟ್ ಘಾಟ್ ಇಳಿಯೋಣ ಹೋಗಿ.
ತಿಂಡಿ ತಿಂದ್ ಬಂದಾಗ್ಲಿಂದ ಜಾಮ್ನಾಗೆ ಬರ್ತಾ ಇದೀವಿ. ನಮ್ ಹಿಂದೆನೂ ನೋಡ್ಬೋದು ಎಷ್ಟು ಜಾಮ್ ಐತೆ ಅಂತೇಳಿ. ಘಾಟ್ ಎಲ್ಲ ಫುಲ್ ಜಾಮ್ ಆಗ್ಬಿಟ್ಟತೆ. ನಮಗ್ ದೀಪಾವಳಿ ಹಬ್ಬ ಇಲ್ಲೇ ಆಗ್ತತಂತ ಆಗ್ಬಿಟ್ಟತೆ. ಈ ಘಾಟ್ ಹತ್ತೋದ್ರೆ ಸರ್ ಹೋಗ್ಬಿಡ್ತೀವಿ, ಘಾಟ್ ಹತ್ತಕ್ ಆಗ್ತಿಲ್ಲ. ಸತತ ಆ, ಒಂದೂವರೆ ಗಂಟೆಯಿಂದನೂ ಹಿಂಗೆ ಲೈನ್ನಾಗ ಹೋಗ್ತಾ ಇದೀವಿ. ಈ ಸಣ್ಣ ಗಾಡರಂತೂ ಅಡ್ಡ ದಿಡ್ಡಿ ನುಗ್ಗಿ ನುಗ್ಗಿ ಇವ್ರು ಅರ್ಧ ಜಾಮ್ ಮಾಡ್ತಾರ ನೋಡಿ. ಹಿಂದೆ ಎಷ್ಟಕ್ಕೊಂದು ಗಾಡಿಗಳಿದಾವೆ. ಯಾವ್ದು ಎಂ ಜಿ ಆರ್ ಹೊಸಪೇಟೆ ಗಾಡಿ ಬರ್ತೈತೆ. ಇನ್ನ ಘಾಟ್ನಾಗ ಎಷ್ಟು ಜಾಮ್ ಐತೋ ಏನೋ. ಯಾವ್ದೋ ಗಾಡಿ ಕೆಟ್ಟು ನಿಂತಿದ್ರೆ ಹಿಂಗಾಗೋದು. ಬನ್ನಿ ನೋಡೋಣ ಘಾಟ್ ಹತ್ರ ಹೋಗಿ ಮೇಲೆ. ಇದೇ ಗಾಡಿ ಕೆಟ್ಟ ನಿಂತಿರೋದಕ್ಕೂ ಕೆಟ್ಟ ನಿಂತಿರೋದ್ ನೋಡಿ, ಇದ್ರಿಂದನೇ ಇಷ್ಟಕ್ಕೊಂದು ಜಾಮ್ ಆಗ್ತಿರೋದು. ಏನ್ ಮಾಡಕ್ ಬರಲ್ಲ, ರೋಡಲ್ಲಿ ಪ್ರಾಬ್ಲಮ್ ಆದ್ರೆ ಅಡ್ಜಸ್ಟ್ ಮಾಡ್ಕೊಂಡ್ಲೇಬೇಕು. ಒಂಚೂರು ಸೈಡಿಗೆ ಬಿಟ್ಕೊಂಡಿದ್ರೆ ಗುರು, ಬ್ಲೇಡ್ ಏನೋ ಕಟ್ ಆಗ್ಬಿಟ್ಟತ್. ಒಳ್ಳೆ ಟರ್ನಿಂಗ್ನಾಗೆ ನಿಂತ್ಬಿಟ್ಟತ್ ರಾಜಸ್ಥಾನ್ ಗಾಡಿ. ಬೇರೆ ಸ್ಟೇಟ್ಗಳ ಗಾಡಿ ಹಿಂಗ್ ಆಗ್ಬಿಟ್ರೆ ಭಾರಿ ತೊಂದ್ರೆ. ಅಲ್ಲೊಂದ್ ಗಾಡಿ ಅಪ್ಸೈಡ್ ಆಗಿತ್ತಲ್ಲ, ಬೆಂಗಳೂರು ಗಾಡಿ, ರಾಜಧಾನಿ ಗಾಡಿ, ಪಾಪ ಅವ್ರ ಪಾಡ್ ಹೇಳ್ಬಾರ್ದು. ಬೇರೆ ಸ್ಟೇಟ್ನಾಗ ಗಾಡಿ ಹಂಗ ಆಗ್ಬಿಟ್ರೆ ಏನ್ ಹೇಳ್ತೀರಾ? ಯಾವ ಮೊನ್ನೆ ಬಂದಾಗ್ಲೂ ಅಷ್ಟೇ ಜಾಮ್ ಆಗಿದೆ, ಜಾಮ್ನಾಗ ಸಿಕ್ಕಾಕೊಂಡಿದ್ವಿ. ಇವಾಗ್ಲೂ ಜಾಮು. ನಮಗ್ ಜಾಮ್ ಇದ್ರೆ ಏನ್ ತೊಂದ್ರೆ ಇಲ್ಲ ಗುರು, ಬಿಸ್ಲು ಸರ್ ಸರಿಯಾಗಿ ಹೊಡಿತೈತೆ. ಆ ಬಿಸ್ಲಿಂದಾನೇ ಫುಲ್ ಬೇಜಾರಾಗ್ತಿರೋದ್ ನಮಗೆ. ಈ ಸ್ಟೇರಿಂಗ್ ಬೇರೆ ಊಟ ಮಾಡಿ ತುಪ್ಪದ ಕೈಯೇ ಸರಿಯಾಗಿ ತೊಳ್ಕೊಂಡಿಲ್ಲ ನಾವು ಸೋಪ್ ಹಾಕಿ. ನಮ್ಮ ಭಟ್ರು ತುಪ್ಪ ಹಾಕ್ಬಿಟ್ಟಿದ್ರು, ಆ ಎಲ್ಲ ಜಿಡ್ ಜಿಡ್ ಹಾಕ್ಬಿಟ್ಟೈತೆ. ಇವಾಗ ಸೋಪ್ ಹಾಕಿ ಒರೆಸ್ತಾ ಇದೀವಿ ನೋಡಿ. ಮೊನ್ನೆ ನಾಲ್ಕು ಗಂಟೆ ಆದ್ರೂ ನಾಸಿಕ್ನಾಗೆ ಇದೀವಿ ನಾವು, ಬೆಳಿಗ್ಗೆಯಿಂದ ಹೊರಟಿರೋದು. ಅಲ್ಲಿ ಕರಂಜಲಿ ಘಾಟ್ನಾಗ ಫುಲ್ ಜಾಮು, ಎರಡು ಗಾಡಿ ಟ್ರಬಲ್ ಆಗಿ. ಮತ್ತೆ ನಾಸಿಕ್ ಬಂದ್ರೆ ನಾಸಿಕ್ ಜಾಮ್ ಸಿಟಿ ನೋಡ್ತಾ ಇರ್ಬೋದು. ಡ್ರೈವರ್ ಸೈಡಿಗೆ ಇರೋ ರೋಡ್ ಎಲ್ಲ ಬ್ಲಾಕ್ ಆಗ್ಬಿಟ್ಟತೆ. ಇನ್ನ ಆ ಕಡೆ ರೋಡ್ ಬೇರೆ ಕ್ಲೋಸ್ ಐತಂತೆ. ಅಲ್ಲಿಗನ್ನ ಹೋಗೋದು ನೋಡೋದು. ಅಲ್ಲಿಂದ ಲೆಫ್ಟಿಗೆ ತಿರುಗಿದ್ರೆ ತಿರ್ಕೊಂಡು ಹೋದ್ರೆ ಲೋನಿಗೆ ಹೋಗ್ತೀನಲ್ಲ, ಆ ರೋಡಿಗೆ ಹೋಗಿ ನೋಡೋದು. ಅಲ್ಲಿ ಅಣ್ಣಾಚಿ ಗಾಡಿ ಹೋದ್ವು ಅಂದ್ರೆ ಹೋಗೋದು. ಒಂದ್ ಐನೂರು ರೂಪಾಯಿ ದುಡ್ಡು ಹೋದ್ರೆ ಹೋಗ್ತದ ಗುರು, ಕೊಟ್ಟೋಗನ್ ಮತ್ತೇನ್ ಮಾಡ್ತೀರಾ. ಮೂರು ಟೋಲು ಐವತ್ತು ಕಿಲೋಮೀಟರ್ ಎಕ್ಸ್ಟ್ರಾ ಸುತ್ತರಿ, ಅದಕ್ಕಿನ್ನ ಐನೂರು ರೂಪಾಯಿ ಹೋದ್ರೆ ಹೋಗ್ಲಿ, ಕೊಟ್ಟೋಗೋದು. ನೋಡಿ ಟ್ರಾಫಿಕ್ ಎಷ್ಟು ಜಾಮ್ ಆಗಿದೆ ಅಂದ್ರೆ ಫುಲ್ ಟ್ರಾಫಿಕ್. ಅಲ್ಲಿ ಎರಡು ಕಿಲೋಮೀಟರ್ ಇಂದಾನು ಬಂದಿದ್ದೀನಿ ನಾನು, ಅಲ್ಲಿದ್ದಾನು ಹಿಂಗೆ ಗಾಡಿ ನಿಂತ್ಕೊಂತದಾವೆ. ಇದ್ಯಾವ್ದೋ ನಮ್ಮ ಗಾಡಿ ಗ್ರೀಸ್ ಎಷ್ಟು ಹೊಡ್ಸಿದ್ರು ಕಿರ್ರ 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 ಅಂತ ಐತೆ, ಅದೇನಂತ ಗೊತ್ತೇ ಆಗಂಗಿಲ್ಲ. ಹೋಗಿ ಚೆಕ್ ಮಾಡ್ಬೇಕು ಫಸ್ಟು. ಖಾಲಿ ಗಾಡಿಗೆ ಓಡ್ಸಿದ್ ಗುರು, ಹಂಗಾದ್ರೆ ಸೌಂಡ್ ಮಾಡ್ತೈತೆ. ಬೆಳಿಗ್ಗೆ ತಿಂಡಿ ತಿಂದಾರ ನಾವು, ಮಧ್ಯಾಹ್ನ ಊಟ ಇಲ್ಲ ಏನಿಲ್ಲ. ಇವಾಗ ಟೋಲ್ ಗೇಟ್ ಹತ್ರ ಹೋಗಿ ಸೈಡ್ಗೆ ಹಾಕಿ ಅವೇ ಡಾಗ್ ತಿನ್ನೋ ತಿನ್ಬೇಕಷ್ಟೇ ನಾವು, ಅವು ಬಿಟ್ರೆ ಇನ್ನೇನಿಲ್ಲ ನೋಡಿ. ಬನ್ನಿ ನಾವು ಆರು ಗಂಟೆ ಆದ್ರೂ ಇನ್ನೂ ಇಲ್ಲೇ ಇದೀವಿ. ಇಷ್ಟೊತ್ತಿಗೆ ಟಿಂಬೂರ್ನಾಗ ಇರೋದು ನಮ್ ಗಾಡಿ. ಆರು ಗಂಟೆ ಕರೆಕ್ಟಾಗಿ ಟಿಂಬೂರ್ನಾಗ ಇರೋದು. ಬೆಳಿಗ್ಗೆ ಆಟ ಅಲ್ಲಿ ಬಿಟ್ಟಿದ್ರು ಬೇಡ ಅಂದ್ರೂ ಎರಡು ಗಂಟೆ ಲೇಟ್ ಆಗಿದ್ರು ಕರಿಮಲ ಹತ್ತತ್ರ ಇರ್ತಿದ್ವಿ ಆರು ಗಂಟೆಗೆ. ಆದ್ರೆ ಈ ಕಡೆ ರೋಡ್ನಾಗೆ ಹೋಗ್ತಾ ಇದ್ದೀನಿ ಇವಾಗ. ನಾನು ಹೋಗೋ ರೋಡ್ನಾಗ ಬರೀ ಅಪ್ಪುಗಳು. ಆಲೆಪಾಟ್ ಹೋಗಿ ಹೋಗ್ಬೇಕಂತೆ. ಅಲ್ಲಿ ಅಣ್ಣಾಚಿ ಗಾಡಿಯವ್ರಿಗೆ ಕೇಳಿದ್ರೆ ಅವರೇ ಇಲ್ಲ ಹಿಂಗೆ ಹೋಗ್ತಾ ಇದಾವ ಗಾಡಿ, ನಾವು ಅಲ್ಲಿ ಹೋಗಿಲ್ಲ ಎರಡು ತಿಂಗಳ ಒಂದೂವರೆ ತಿಂಗಳ ಅಂತಂದ್ರು. ಮತ್ತೆ ಬಿಜಾಪುರ ಗಾಡಿಯವ್ರಿಗೆ ಕೇಳಿದ್ರೆ ಅವ್ರು ಐದು ಗಂಟೆ ಹತ್ತು ಗಂಟೆ ಮೇಲೆ ಐನೂರು ರೂಪಾಯಿ ಇಸ್ಕೊಂಡ್ ಬಿಡ್ತಾರಂದ್ರು. ಈ ಇಸ್ ದುಡ್ಡು ಬಿಟ್ಟಿಲ್ಲ ಅಂದ್ರೆ ಮತ್ತೆ ಬಾ ತೊಂದ್ರೆ ಆಗ್ಬಿಡ್ತತೆ, ಹೋಗಿ ಐವತ್ತು ಹೋಗಿ ಐವತ್ತು ವಾಪಸ್ ಬರ್ಬಾರ್ದು ಅಂತೇಳಿ ಇಲ್ಲೇ ಹೋಗ್ತಾ ಇದೀನಿ. ಐವತ್ತು ಕಿಲೋಮೀಟರ್ ಇಲ್ಲಿಂದ ನಲ್ವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಇನ್ನೇನ್ ಮಾಡೋದು, ಎಲ್ಲ ಗಾಡಿ ಹಿಂಗೆ ಹೋಗ್ತಿದಾವೆ. ಬೆಂಗ್ಳೂರು ಹೋಗೋ ಗಾಡಿಗಳೆಲ್ಲ ಅಣ್ಣಚ್ಚಿ ಗಾಡಿಗಳು ಫುಲ್ ಇಲ್ಲೇ ಹೋಗ್ತಿದಾವೆ. ಹಂಗೇನಾದ್ರೂ ಇದ್ದಿದ್ರೆ ಅವ್ರು ಆ ಕಡೆನೇ ಹೋಗೋರು, ಇಲ್ಲಿ ಬರ್ತಿದ್ದಿಲ್ಲ. ಗಿಡ ನೋಡ್ ಗುರು, ರೋಡ್ ಸೈಡ್ನಾಗ ಗಿಡಗಳು ಎಷ್ಟ್ ಹತ್ರ ಇದಾವೆ. ಆಪೋಸಿಟ್ ಬರೋ ಗಾಡಿದ ಹೆಡ್ಲೈಟ್ ಬೆಳಕೆ ಬೀಳಲ್ಲ ಕಣ್ಣಿಗೆ, ಅಷ್ಟೇ ಹತ್ರ ಇದಾವೆ. ನಾವಿನ್ನೇನ್ ನಗರ್ಗೆ ಹೋದ್ರೆ ಹೆಚ್ಚಾತು, ನಗರ ದಾಟು ಹೋಗಲ್ಲ ಅನ್ಕೊಂಡಿದೀನಿ. ಯಾಕಂದ್ರೆ ಆ ನಾವು ಮಕ್ಕಂಡಿರೋದು ನಾಲ್ಕು ಗಂಟೆಗೆ ಮಕ್ಕಂಡು ಏಳು ಗಂಟೆಗೆ ಎದ್ದೀವಿ, ನಿದ್ದೆ ಆಗಿಲ್ಲ ನಮ್ಗೆ. ಮಧ್ಯಾಹ್ನನೂ ಮಕ್ಕಂಡಿಲ್ಲ, ಟ್ರಾಫಿಕ್ ಜಾಮ್ನಾಗೆ ಸಿಕ್ಕಾಕೊಂಡಿದ್ವಲ್ಲ, ಹಂಗಾಗಿ ಇವಾಗ ನೋಡೋದು ನೈಟು ಒಟ್ಟು ಒಟ್ನಾಗ ನಗರಿಗಂತೂ ಹೋದೇ ಹೋಗ್ತೀವಿ. ಕರಿಮಲಗ್ ಹೋಗೋಣ ಅಂತ ಇದೀವಿ. ಒಂದು ಹನ್ನೆರಡು ಗಂಟೆ ತನಕ ಹೊಡೆದು ಹನ್ನೆರಡು ಗಂಟೆಗೆ ಮಕ್ಕಂಡು ಬೆಳಿಗ್ಗೆ ಆರು ಗಂಟೆಗೆ ಎದ್ರೆ ನಾಳೆ ಇಷ್ಟೊತ್ತಿಗೆ ದುರ್ಗಕ್ಕೆ ಹೋಗ್ತೀವಿ. ನೋಡೋಣ ಬನ್ನಿ ಎಷ್ಟೊತ್ತಾಗ್ತತೆ ಏನೋ. ಫಸ್ಟು ಆಲೆಪಟ್ಟ ಹೋಗೋಣ ಗುರು. ಒಂದು ಗುಡ್ಡನೇ ಹತ್ತು ಬಂದ್ಬಿಟ್ಟು ಗುರು, ಯಾವ್ದೋ ದೊಡ್ಡದು, ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬರೀ ಪ ಎಕ್ಸ್ಟ್ರಾ ಗೇರ್ನಾಗೆ ಹತ್ತಿ ಬಂತು. ಅದು ಗೊತ್ತಾಗ್ಲಿಲ್ಲ ನಮಗೆ, ಸಣ್ಣಪ್ಪ ಅಂದ್ಕೊಂಡ್ವಿ. ಮೇಲೆ ಫುಲ್ ಮೇಲಕ್ಕೆ ಬರ್ತಾ ಬರ್ತಾ ಬಂದ್ಮೇಲೆ ಗೊತ್ತಾಗಿತ್ತು ನಮ್ಗೆ ಇದು ಘಾಟ್ ಹತ್ತಿದೀವಿ ನಾವು ಅಂತೇಳಿ. ಹತ್ತಿ ಈ ಕಡೆ ಬಂದಿವಿ. ಇವಾಗ ಆಲೆ ಪಾಠ ಎಲ್ಲೈತೋ ಇನ್ನೂ ಗೊತ್ತಿಲ್ಲ. ಪಾಠಕ್ಕೂ ನಮ್ ಗಾಡಿನಾಗ ಆಲೆ ಡೀಸೆಲ್ ಅರ್ಧ ಟ್ಯಾಂಕಿಗೆ ಬಂದ್ಬಿಟ್ಟತೆ. ಇನ್ನೂರ ಐವತ್ ಕಿಲೋಮೀಟರ್ ಓಡಿಸಿಲ್ಲ ಗುರು ಗಾಡಿ, ಅರ್ಧ ಟ್ಯಾಂಕಿಗೆ ಡೀಸೆಲ್ ಬಂದ್ಬಿಟ್ರೆ ಓನರ್ ವಿಷ ಕುಡಿಬೇಕು. ಐನೂರು ಕಿಲೋಮೀಟರ್ ಓಡ್ಬೇಕಾಗಿತ್ತು ಅದು, ಮಿನಿಮಮ್ ನಾನ್ನೂರೈವತ್ತು ಕಿಲೋಮೀಟರ್ ಆಗ್ಲಿ ಹೋಗ್ಬೇಕಾಗಿತ್ತು. ಈ ತರ ಮೈಲೇಜು ಈ ರೋಡ್ಗಳು ಬಂದ್ಬಿಟ್ರೆ ಓನರ್ಗಳು ನಿಜವಾಗ್ಲೂ ವಿಷ ಕುಡಿತಾರೆ. ಗುಜ ಗುಜರಾತ್ ಓಡ್ಸೋರು ಗುಜರಾತ್ ಲೈನ್ನಾಗೆ ರೋಡ್ ಕೆಟ್ಟ ಕೆರ ಹಿಡ್ದು ಸೊ ಹೋಗ್ಬಿಟ್ಟತೆ. ಎಷ್ಟು ಗಲೀಜಾಗ್ಬಿಟ್ಟತೆ ಅಂದ್ರೆ ರೋಡು ಹೇಳ್ಬಾರ್ದು ಗುರು, ಅಷ್ಟಿದಾಗ್ಬಿಟ್ಟತೆ. ನಮ್ಗೆ ನಗರಿಗೆ ಹೋಗಕ್ ರೋಡ್ ಚಾಲು ಇದ್ದಿದ್ರೆ ಅಷ್ಟೊಂದು ಹೊಡೆತ ಬರ್ತಿದ್ದಿಲ್ಲ. ಆ ರೋಡ್ ಬೇರೆ ಬಂದೈತೆ. ಆ ನನ್ ಮಕ್ಳು ವರ್ಷಕ್ಕೊಂದ್ಸಲಿ ಆರ್ ತಿಂಗ್ಳಿಗೊಂದ್ಸಲಿ ರೋಡ್ ಬಂದ್ ಮಾಡ್ತಾರ ಅದನ್ನ. ಅಕ್ಕ ಕ್ವಾರ್ಟರ್ ಇಂಚು ಸಿ ಸಿ ರೋಡ್, ಇದು ಸಿ ಸಿ ರೋಡ್ ಅಂತೀನಿ, ಕ್ವಾರ್ಟರ್ ಇಂಚು ಡಾಂಬರ್ ಹಾಕ್ತಾರೆ. ಮುಂಗಾರಿ ಮಳೆ ಬಂದೇಟಿಗೆ ಎಲ್ಲ ಗುಂಡಿ ಬಿದ್ದ್ಬಿಡ್ತತೆ. ಆಮೇಲೆ ಈ ಟೈಮ್ನಾಗ ಬಂದ್ ಮಾಡೋದು. ಈಗ ಇಲ್ಲಿ ಮಾಡಿದಾರಲ್ಲ ಹಂಗೆ ಸಿ ಸಿ ರೋಡು, ಇಲ್ಲಾಂದ್ರೆ ಒಂದ್ ನಾಲ್ಕೈದು ಇಂಚು ಡಾಂಬರ್ ಹಾಕಿದ್ರೆ ಅದು ಹೆಂಗ್ರಿ ಹೋಗ್ತತೆ.
ಎಲ್ಲ ಕಾಂಟ್ರಾಕ್ಟರ್ಗಳು ಉಳಿಸ್ಕೊಳಕ್ಕೆ ಮಾಡ್ತಾರೆ. ಅದು ಒಂದ್ ವರ್ಷನೂ ಬರೋದಿಲ್ಲ ರೋಡು ಗುಜರಾತ್ನಾಗ. ಅದು ಎಂಥ ರೋಡ್ ಮಾಡ್ತಾರೋ ಏನೋ. ಅಲ್ಲಿ ಮಾಡಿದ್ದಾರೆ ರೋಡು, ನಾವು ಹೋಗ್ಬೇಕಾದ್ರೆ ರೋಡ್ ಮಾಡೋರು, ಬರ್ಬೇಕಾದ್ರೆ ನೋಡಿದ್ರೆ ಎಲ್ಲಿ ಗುಂಡಿ ಬಿದ್ದಾವ ಅಲ್ಲೇ ತ್ಯಾಪೆ ಹಾಕಿರೋದು, ತ್ಯಾಪೆ ಕೆಲಸ ಮಾಡಿರೋದು ಅಷ್ಟೇ ಬರೇ. ಅದ್ರಾಗೆ ಟೋಲ್ ಗೇಟ್ ಬೇರೆ ಕಟ್ಕೊಂಡ್ ಬರ್ಬೇಕು, ಸಿಕ್ಕಾಪಟ್ಲೆ ಡೀಸೆಲ್ ಕುಡಿತಾವೆ. ಹಿಂಗೆ ಆದ್ರೆ ಓನರ್ಗಳು ವಿಷ ಕುಡಿಬೇಕಾಗ್ತತೆ. ಇನ್ನ ಈ ಪಾಠಕ್ ಎಲ್ಲೈತು ಏನು, ಪಾಠಕ್ಕಿಗಂತೂ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಹೋಗ್ತಿರೋದು ಪಾಠಕ್ಕಿಗೆ. ಪಾಠಕ್ಕಿಂದ ಲೆಫ್ಟ್ಗೆ ಹೋಗ್ಬೇಕಂತೆ, ನೋಡೋಣ ಬನ್ನಿ ಅದು ಎಲ್ಲೈತು ಪಾಠಕ್ ಅಂತೇಳಿ ಹೋಗಿ. ನೋಡ್ಗುರು, ಇದೆಷ್ಟು ಗುಡ್ಡ ಹತ್ತಿಳಿತೀವೋ ಏನೋ, ಎತ್ತೆತ್ಲಾಗ ಹೋಗ್ತಾ ಇದೀವೋ ಅಂತಾನೆ ಗೊತ್ತಾಗಂಗಿಲ್ಲ ನಮ್ಗೆ. ಏನ್ ದಾರಿ ತಪ್ಪೇನಾದ್ರು ಬಂದಿದೀವೋ? ಬೇಕು ಅಂತ ಏನ್ ಬಂದಿಲ್ಲ, ದಾರಿ ತಪ್ಪು ಬಂದೀವಿ ಅನ್ಸುತ್ತೆ. ಎದುರುಗಡೆ ನೋಡಿದ್ರೆ ಫುಲ್ ಡೌನ್ ಕಾಣ್ತೈತೆ. ಇದಕ್ಕಿದ್ದಂಗ್ಲೆ ಹಂಗೆ ಗುಡ್ಡದ ಮ್ಯಾಕ್ ಹೋಗ್ತೀವಿ, ಗುಡ್ಡ ಇಳಿತೀವಿ. ಅಯ್ಯಪ್ಪ, ಯಾವ್ದು ಗುರು ಇದು ರೋಡು? ಪುಣೆ ರೋಡ್ ಇದು. ಯಾವ್ದಂದ್ರೆ ನಾಸಿಕ್ ಪುಣೆ ಹೈವೇ ಇದು. ನಾವ್ ಯಾವ್ದೋ ಆಲೆ ಪಾಟಾಗ ಹೋಗಿ ಅಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು. ನನಗಂತೂ ಗೊತ್ತಿಲ್ಲ, ನಮ್ ಡ್ರೈವರು ಕರ್ಕೊಂಡೋಗಿ ಬಂದಾನೆ ಹೋಗೋಣ ಅಂತೇಳಿ. ನಮ್ಮ ನಮ್ಮ ಓನರ್ಗೆ ಈ ಟ್ರಿಪ್ನಾಗೆ ಗೋವಿಂದ ಗೋವಿಂದ ದಿನ ಇಟ್ಕೋಬೇಕು ನಾಮ, ಹಂಗಾಗೈತೆ. ದುಡ್ಡೇನು ಉಳಿಯಲ್ಲ. ಯಾಕಂದ್ರೆ ಹಬ್ಬಕ್ಕೆ ಗಾ- ಬಾಳ ಗಾಡಿ ಇದಾವ ಅಂತೇಳಿ ಬಾಡಿಗೆನೂ ಕಮ್ಮಿನೇ ಆಗೈತೆ, ಕಮ್ಮಿನೇ. ಮತ್ತ್ ಇನ್ನೊಂದ್ ಏನಂದ್ರೆ ಲೋಡಿಂಗ್ ಬೇರೆ ಇಲ್ಲ, ಸಿಕ್ಕಾಪಟ್ಲೆ ಡೀಸೆಲ್ ಕುಡಿತೈತೆ ಈ ರೋಡ್ನಾಗ. ಇವಾಗ ನಾವ್ ಬಂದಿರೋ ರೋಡ್ನಾಗ ಯಾವ ಗುರು ಸೈಕೋ ಗಾಡಿಗಳಿವು, ಇಲ್ಲಿ ಇರ್ವೆ ಇರ್ವೆ ಬಂದಂಗ ಸಾಲಿಗ್ ಬರ್ತವೆ. ಇದು ಯಾವ ಸಿಟಿಗ್ ಬಂದಿವ ಏನೋ, ಒಂದೇ ಸಲ ತಗ್ನಕ್ ಬರ್ತೀವಿ, ಒಂದೇ ಸಲ ಟಾಪಿಗೆ ಹೋಗ್ತೀವಿ, ಹಂಗಾಗೈತೆ. ಸಿ ಸಿ ರೋಡು ನೋಡಿ. ಹೆಂಗನಾಗ್ಲಿ ನಮ್ ಲಿಮಿಟ್ನಾಗ ಇರೋನ ಸ್ಪೀಡ್ ಮಾತ್ರ ಜಾಸ್ತಿ ಮಾಡಬಾರ್ದು. ಯಾಕಂತೀರ, ನಾನು ಈ ರೋಡ್ಗೆ ಇದೇ ಫಸ್ಟ್ ಬಂದಿರೋದು. ಗೊತ್ತಿಲ್ದದ್ ರೋಡ್ನಾಗೆ ಓವರ್ ಸ್ಪೀಡ್ ಹೊಡಿಬಾರ್ದು. ಸ್ಪೀಡ್ ಲಿಮಿಟ್ ಒಂದು ಅರವತ್ತು ಎಪ್ಪತ್ತು ಇದ್ರೆ ಸಾಕು, ಗೊತ್ತಾಗ್ಬಿಡ್ತೈತೆ ನಮ್ಗೆ ಎಲ್ಲಿ ಏನಾಗುತ್ತೆ, ಟರ್ನಿಂಗು ಇಲ್ಲ ಡೌನ್ ಅಪ್ಪು ಅಂತೇಳಿ, ಇಲ್ಲ ಹಂಪ್ಸ್ ಇದಾವ ಅಂತೇಳಿ, ಇಲ್ಲ ರೋಡ್ ಡೈವರ್ಷನ್ ಆದ್ರೂ ಮಾಡಿರ್ತಾರೆ. ಅಷ್ಟಿದ್ರು ಕಂಟ್ರೋಲ್ ಮಾಡೋದ್ ಕಷ್ಟನೇ. ಒಂದ್ ಒಂಚೂರು ಹೋಗೋಣ ಅಂದ್ರೆ ಓವರ್ ಕಾನ್ಫಿಡೆನ್ಸ್ನಾಗ ಮಾತ್ರ ಹೋಗ್ಲೇಬಾರ್ದು ಯಾವತ್ತೂನು. ನಮ್ಮ ಹುಡುಗನ ಬಗ್ಗೆ ಒಂಚೂರು ಹೇಳ್ಬೇಕು. ಇವನ್ನೆಲ್ಲ ಕರ್ಕೊಂಡೋಗಿ ವೇಸ್ಟ್ ಮಾಡಿಟ್ಟಿದ್ದಾರೆ, ಆರಾರು ತಿಂಗ್ಳು ಕರ್ಕೊಂಡೋಗಿ. ಆಮೇಲೆ ಊಟ ಮಾಡಕ್ ನಿಲ್ಲಿಸ್ದಾಗ ಹೇಳ್ತೀನಿ. ಇವಾಗ ಫಸ್ಟ್ ಎಲ್ಲ ಚಾ ಕುಡಿಬೇಕು ಬನ್ನಿ. ಪುಣೆ ನಾಸಿಕ್ ಹೈವೇ ಬಿಟ್ಟು ಆಲೆಪೋಟ ಆಲೆಪೋಟೆ ಮತ್ತೆ ಅಹಲ್ಯ ನಗರ್ ರೋಡ್ಗೆ ಹೋಗ್ತಾ ಇದೀವಿ ಲೆಫ್ಟಿಗೆ. ಇದು ರೋಡು ಇಲ್ಲೇ ಎಂಟ್ರೆನ್ಸ್ನಾಗ ಚೆನ್ನಾಗೈತೆ, ಮುಂದೆ ಹೆಂಗೈತೆ ಗೊತ್ತಿಲ್ಲ. ಮೊದ್ಲೇ ಒಂದ್ ಚಾ ಕುಡಿಬೇಕು. ನಮ್ ಡ್ರೈವರ್ ಆಗ್ಲಲ್ಲ ಪಿ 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 ಅಂತದ ಹಿಂದೆ. ಚಾ ಕುಡ್ದು ಹೋಗ್ಬೇಕು. ಎಲ್ಲಾನ ಒಳ್ಳೆ ಟೀ ಅಂಗಡಿ ನೋಡಿ ನಿಲ್ಸೋಣ ಹೊರಕ್, ಊರ ಹೊರಕ್ ಹೋದ್ಮೇಲೆ. ಇವಾಗೇನ್ ನಿಲ್ಸೋದ್ ಬೇಡ. ಅಣ್ಣಚ್ಚಿ ಗಾಡಿ ಹೋಗ್ತಾ ಇದೆ ನೋಡಿ, ಬನ್ನಿ ಹೋಗಿ. ಆಲೆ ಪಾಠ ದಾಟಿ ಬಂದ್ವಿ. ರೋಡ್ ಮಾತ್ರ ಸಖತ್ತಾಗೈತೆ. ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಬಟ್ ಡೀಸೆಲ್ ಸಿಕ್ ತಿಕ್ಕಾರಿ ಕುಡಿತೈತೆ. ಓನರ್ ವಿಷ ಕುಡಿದು ಬಿಡ್ತಾನೆ ಈ ತರ ಡೀಸೆಲ್ ಕುಡಿದು ಬಿಟ್ರೆ. ರೋಡ್ ಚೆನ್ನಾಗೈತೆ. ಅಂದ್ರೆ ನಾವು ಆಲೆಪಾಟ ಬರ್ತೀವಲ್ಲ, ಆ ಕ್ರಾಸ್ ವರ್ಗುನು ಬರೇ ಗುಡ್ಡ ಹತ್ತಿಳಿಯೋದು ಗುಡ್ಡ ಹತ್ತಿಳಿತೀವಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಡೀಸೆಲ್ ಕುಡಿತೈತೆ. ಇಲ್ಲಿ ಬಂದಾಗ ನಮ್ದು ಲಿಫ್ಟಿಂದು ಒಂದ್ ರಬ್ಬರ್ ಬರ್ತೈತೆ, ಆ ರಬ್ಬರ್ ಕಟ್ ಆಗ್ಬಿಡ್ತು ಹಂಪ್ಸ್ನಾಗೆ. ರಬ್ಬರ್ ಕಟ್ ಆದ್ರೆ ಇನ್ನೇನು ಅಡ್ಜಸ್ಟ್ಮೆಂಟಿಂಗ್ ರಾಡ್ ನಿಲ್ಲಲ್ಲ, ಅದು ಉಲ್ಟಾ ಆಗ್ಬಿಡ್ತತೆ. ಅದಕ್ಕೆ ಲಿಫ್ಟ್ ಇಳಿತಿಲ್ಲ. ಲಿಫ್ಟ್ ಇಲ್ಲ ಅಂದ್ರೆ ಬ್ರೇಕ್ ಬರಲ್ಲ. ಹೋಗ್ತಾ ಇದೀವಿ ನೋಡಿ. ನಗರ ಇನ್ನೊಂದ್ ನಲ್ವತ್ತು ಕಿಲೋಮೀಟರ್ ಐತೆ. ನಾವು ಕರಿಮಲಗ್ ಹೋಗೋಣ ಅಂತ ಎಸ್ಟಿಮೇಟ್ ಹಾಕಿದೀವಿ. ಕರಿಮಲ ಹಾಕಿನ್ನ ಹಿಂದೆ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲೋಗಿ ಊಟ ಮಾಡಿ ಟಾಚಿ ಮಾಡೋಣಂತ. ನಮ್ ಇನ್ನೊಂದ್ ಗಾಡಿಯಲ್ಲಿ ನೋಡಿದ್ರೆ ಆನಂದ್ ಹೋಟ್ಲಿಗೆ ಹೋಗೋಣ ಅಂತಾನೆ. ಆನಂದ್ ಹೋಟ್ಲಾಗ ಯಾಕೋ ಊಟ ಸೆಟ್ ಆಗಲ್ಲ ನನಗೆ. ಅಲ್ಲಿ ಅಡಿಗೆ ಮಾಡ್ಕೊಂಡು ಉಂಡು ಮಕ್ಕೋಬೋದು. ಅಲ್ಲಿ ಊಟ ಸರಿ ಇಲ್ಲ, ಸೆಟ್ ಆಗ್ತಿಲ್ಲ. ತಂದೂರಿ ರೊಟ್ಟಿ ಚೆನ್ನಾಗ್ ಮಾಡಲ್ಲ ಅವರು ತಂದೂರಿ ರೊಟ್ಟಿನ. ರಾಜಸ್ಥಾನಿ ಹೋಟ್ಲಾಗ ಆದ್ರೆ ಸ್ಮೂತ್ ರೊಟ್ಟಿ ಚೆನ್ನಾಗ್ ಮಾಡ್ಕೊಡ್ತಾರೆ. ಅದಕ್ಕೆ ರಾಜಸ್ಥಾನಿ ಹೋಟ್ಲಿಗೆ ಹೋಗೋಣ ಅಂತ ಹೇಳಿದ್ನಿ. ಅಲ್ಲಿ ಫಸ್ಟ್ ನಗರಿಗೆ ಹೋಗಿ ಆಮೇಲೆ ಮುಂದೆ ಹೇಳೋದು. ಗಾಡಿ ನಾನು ಹೆಂಗ್ ಹೊಡಿತೀನಿ ಹಂಗ್ ಹೊಡಿತಾನೆ ಹಿಂದೆ ನಗರಿಗೆ ಹೋದ್ಮೇಲೆ. ಇವಾಗ ಇನ್ನೇನ್ ನಗರ ಹತ್ರ ಬಂದೀವಿ ಅನ್ಸುತ್ತೆ, ಒಂದು ಇಪ್ಪತ್ತ್ ಮೂವತ್ತ್ ಕಿಲೋಮೀಟರ್ನಾಗೆ. ಈ ರೋಡ್ ಎಲ್ಲಿ ಟಚ್ ಆಗುತ್ತೆ ಅಂದ್ರೆ ಈರುಳ್ಳಿ ಮಾರ್ಕೆಟ್ ಹತ್ರ ಟಚ್ ಆಗೋದು. ಗುಜರಾತ್ ಹೋಗೋ ಗಾಡಿ ಎಲ್ಲ ಇಲ್ಲೇ ಓಡ ಬರ್ತಿರೋದು. ವಾಪಿ ಅಹಮದಾಬಾದ್ ಹೋಗೋ ನಾಸಿಕ್ ಮೇಲೆ ಬರಾಗ ಓಡಾಡೋ ಗಾಡಿ ಎಲ್ಲ ಆಲಪಾಟದ ಮೇಲೆ ಓಡಾಡ್ತಿರೋದು ನೋಡಿ. ಎರಡ್ ಮಿರ್ಜಾ ಗಾಡಿ ಇದ್ದು ಗುರು, ಅವ್ರು ಅಲ್ಲೇ ಲೋನಿ ಮೇಲೆ ಐನೂರು ರೂಪಾಯಿ ಕೊಟ್ಟು ಹೋಗಿದಾರೆ ಅನ್ಸುತ್ತೆ. ನಾವಂದ್ರೆ ಇಲ್ಲಿವರೆಗೆ ಕಾಯ್ಬೇಕಾಗಿತ್ತು ಅಲ್ಲಿ ಹತ್ತು ಗಂಟೆವರೆಗೂ. ಕಾದಿದ್ರೆ ಆ, ಬಿಡೋರು. ಗ್ಯಾರಂಟಿ ಇದ್ರೆ ಬಿಡು, ಹೋಗ್ಬೋದು ಗುರು. ಬಿಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ, ಮತ್ತೆ ವಾಪಸ್ ಇದೇ ರೋಡಿಗೆ ಬರ್ಬೇಕಾಗ್ತದ ಅಂತೇಳಿ ಹೋಗ್ಲಿಲ್ಲ. ನೋಡೋಣ, ಆ ಮಿರ್ಜಾ ಗಾಡಿಯವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಇನ್ನೊಂದ್ ಟ್ರಿಪ್ ಬಂದಾಗ ನೋಡೋಣಂತೆ. ಇನ್ನೊಂದ್ ತಿಂಗ್ಳಂತೂ ರೋಡ್ ಓಪನ್ ಆಗಲ್ಲ ಅದು. ಈಗ ಸದ್ಯಕ್ಕೆ ಹೋಗೋಣ ಬರ್ರಿ, ಬನ್ನಿ. ಬರೇ ಗುಡ್ಡ ಹತ್ತಿ ಇಳಿಬೇಕು ಈ ರೋಡ್ನಾಗೆ ಗುರು. ದೀಪಾವಳಿ ಪಟಾಕಿ ಹಾರ್ಬಿಟ್ಟು ಗುರು ಒಂದು ಸೈಡ್ಗೆ ಹಾಕಿ ಒಂದು ಬರಷ್ಟಾತು. ಸೈಡ್ಗೆ ಹಾಕೋಷ್ಟೊತ್ತಿಗೆ ಹೌಸಿಂಗಿಂದ ಇನ್ನೊಂದು ಹೋತು. ರಬ್ಬರ್ ನೋಡಿ ಇಲ್ಲೈತೆ. ಕಾಂಟಿನೆಂಟ್ ಟೈರ್ಗಳು ಗುರು. ನಮ್ಮ ಟೈಮೇ ಸರಿ ಇಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ನಮ್ಮ ಓನರ್ ಸೇಮ್ ಟೈಮ್ ಸರಿ ಇಲ್ಲ, ಒಂದು ಗೊತ್ತಾಗ್ತಿಲ್ಲ ನಿಜವಾಗ್ಲು. ಇವಾಗ ಹೌಸಿಂಗ್ ನಾವು ಎತ್ತಬೇಕಂದ್ರೆ ಮುಗ್ದೆ ಹೋತ್ ಗುರು. ಹೆಂಗ್ ಆಗ್ಬಿಟ್ವಲ್ಲ ಅಂತ. ಅಯ್ಯಪ್ಪ, ನಿಜವಾಗ್ಲೂ ನಾವ್ ಹೆಂಗ್ ಮಾಡ್ಬೇಕು ಗುರು. ಇವಾಗ ಊರಿಗೆ ಹೋಗೋಂಥ ಟೈರೇ ಇಲ್ಲ. ಚಿತ್ತಲ್ ಪತ್ತಲ್ ಅಲ್ಲ, ಇವಾಗ ಇಲ್ಲಿ ನಾವು ಚಿತ್ತಲ್ ಪತ್ತಲ್ ಹಾಕ್ತಿವಿ.
ಅದೇ ಮತ್ತೆ ಅವಾಗ ಹೇಳಿದ್ನಿ.
ಸದ್ಯ ಹೆಂಗ ಸಿಂಗಲ್ ರೋಡ್ನಾಗ ಆಗ್ಲಿಲ್ಲಪ್ಪ.
ಹ್ಞೂ ಲೆಫ್ಟ್ ಸೈಡಿಗೆ ಒಂದು ಸೈಡಿಗೆ ಗಾಡಿನ ಬಗ್ಗಿಬಿಟ್ಟು ಹತ್ತು ಶಾಟ.
ಏ, ಮತ್ತೆ ಎರಡು ಟೈರ್ ಹೋಗಿದಾವೆ.
ಹ್ಞೂ ಗುರುವ, ನೀನು ಎರಡು ಇಟ್ಕೊಂಡು ಜಾಕೆತ್ತು.
ನೋಡಿ, ಎರಡು ಇಟ್ಕೊಂಡ್ ಜಾಕೆತ್ ಅಂತ ನಾಳೆ ಎಣೆ.
ಒಂದ್ರ ಪಕ್ಕಕ್ಕೊಂದು ಇಟ್ಕೊಂಡು ಏನ ಎತ್ತ ಹಂಗೆ ಲೂಸ್ ಮಾಡ್ತೀನಿ ಆ ಕಡೆ. ಅವನು ಏನು ಶಾಟ ಊರು ಮುಟ್ಟಿಸ್ತಾವಿಲ್ಲ.
ಇಳಿಸಿಯ ಅಣೆ?
ಹಾ.
ಆ ಲಿಫ್ಟ್ ಹಾಕ್ಸಲ್ ಇಳಿಸಿಯ.